ಮಳೆಯಲಿ ಜೊತೆಯಲಿ ಸಿನಿಮಾದಲ್ಲಿ ಅಭಿನಯಿಸಿ ಗಣೇಶ್ ಅವರ ಆ, ಪ್ರೀತಿಯಲ್ಲಿ ಬಿದ್ದಂಥ ಅದ್ಭುತವಾದ ನಟಿ ಏನಿಲ್ಲ ಅಂತ ಹೇಳ್ಬೋದು. ಆದರೆ ನಿಜಕ್ಕೂ ಏನಾಗಿದೆ ಈ ನಟಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಚಿತ್ರರಂಗದಲ್ಲಿ ಅವರದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸುವಂಥ ಅದ್ಭುತವಾದಂಥ ಕಲಾವಿದೆ ಅಂತಂದರೆ ಅದು ಆ, ಚೌಧರಿ ಅಂತಲೇ ಕೂಡ ಇವ್ರನ್ನ ಹೇಳ್ಬೋದು. ಹೌದು, ಯುವಿಕಾ ಚೌಧರಿ ಅವರು ಆ, ಮಳೆಯಲ್ಲಿ ಜೊತೆ ನೀವು ನೋಡಿರ್ತಾರೆ, ಅವರು ಮನೋಜ್ಞವಾದ ಅಭಿನಯದ ಮೂಲಕ ಅಭಿನಯಿಸಿರ್ತಾರೆ. ಇನ್ನು ಕ್ಲೈಮ್ಯಾಕ್ಸಲ್ಲಿ ಈ ನಟಿ ಜೊತೆನೇ ಅವರು ಒಂದಾಗ್ತಾರೆ. ಮಳೆಯ ಜೊತೆ ತುಂಬಾ ಅದ್ಭುತವಾಗಿ ಮೂಡಿ ಬಂದಂಥ ಸೂಪರ್ ಹಿಟ್ ಫಿಲಮ್ ಅಂತಲೂ ಕೂಡ ಹೇಳ್ಬೋದು. ಇದೇ ಸಕಲೇಶ್ಪುರದ ಬ್ಯಾಕ್ರವಳ್ಳಿಯಲ್ಲಿ ಪೂರ್ತಿ ಸಿನಿಮಾ ಚಿತ್ರೀಕರಣ ಮಾಡಿದಂಥ ಸಿನಿಮಾ. ಆ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ಬ್ಲಾಕ್ ಬಸ್ಟರ್ ಹಿಟ್ ಕೂಡ ಇದು ಆಗಿತ್ತು. ಇನ್ನು ಎರಡು ಸಾವಿರದ ಆರರಲ್ಲಿ ಬಂದಂಥ ಈ ಸಿನಿಮಾ ಸದ್ಯ ಯುವಿಕಾ ಚೌಧರಿ ಅವರು ನಂತರ ದಿನಗಳಲ್ಲಿ ಎಲ್ಲಿ ಹೋದ್ರು ಕಾಣಲಿಲ್ಲ. ಸದ್ಯ ಬಾಲಿವುಡ್ನ ಒಬ್ಬ ಸ್ಟಾರ್ ಕಲಾವಿದರ ಜೊತೆ ಈಗ ಮದುವೆಯಾಗಿ ಸದ್ಯ ಎರಡು ಮಕ್ಕಳ ತಾಯಿಯಾಗಿ ಈಗ ನೆಮ್ಮದಿಯ ಜೀವ ಜೀವನ ಸಾಗಿಸ್ತಿದ್ದಾರೆ. ಸದ್ಯ ಅವರ ಪತಿಯೂ ಸಹ ಸೀರಿಯಲ್ನಲ್ಲಿ ದೊಡ್ಡ ಸ್ಟಾರ್ ಕಲಾವಿದ ಅಂತಲೂ ಕೂಡ ಹೇಳಲಾಗುತ್ತೆ. ಇಂಥ ಅದ್ಭುತವಾದಂಥ ಕಲಾವಿದನಿಂದ ಮದುವೆಯಾಗಿ ಜೀವನ ಸೆಟಲ್ ಆಗಿದ್ದಾರೆ ಯುವಿಕಾ ಚೌಧರಿ ಅವರು. ಸದ್ಯ ಆ, ಕನ್ನಡದಲ್ಲಿ ಮಳೆಯಲ್ಲಿ ಜೊತೆಯಲ್ಲಿ ಒಂದೇ ಸಿನಿಮಾವನ್ನೇ ಮಾಡಿದ್ದು ಅಂತಲೇ ಹೇಳ್ಬೋದು. ಈ ಸಿನಿಮಾ ಆದ ನಂತರ ಯಾವ ಸಿನಿಮಾಗಳಲ್ಲೂ ಕಾಣಿಸ್ ಕಾಣಿಸ್ಕೊಳ್ಳಿಲ್ಲ ಯುವಿಕಾ ಚೌಧರಿ ಅವರು. ಇಂದು ಕೇವಲ ನೆನಪಾಗಿ ಮಾತ್ರ.